ನಮಸ್ಕಾರ ರೀ ಎಲ್ರಿಗೂ. ಇವತ್ತು ನಾವು ಎಲ್ಲಿಗೆ ಹೊಂಟೀವಪ್ಪ ಅಂದ್ರೆ ತೆಂಗಿನ ಗಿಡ ತೆಂಗಿನ ಗಿಡಕ್ಕೆ ಸೀರೆ ಮಾಡಕ್ಕೆ ಹೊಂಟೇವಿ ನೋಡಿರಿ. ಕಾಯಿ ಬಿಟ್ಗುಟ್ಲೇನ, ಚುನ್ನೆ ಕಾಯಿ ಬಿಟ್ಗುಟ್ಲೇನ ಸೀರೆ ಮಾಡೋದು ಅಂತಂದು ಪದ್ಧತಿ ಐತ್ರಿ. ಒಂದು ಮೊದಲೇ ತೆಂಗಿನ ಗಿಡ ಬಿಡ್ತಂದ್ರೆ ಗುಟ್ಲೇನ ತೋಟ ಇತ್ತಂದ್ರೆ ತೋಟಕ್ಕೆ ಮಾಡೋದನ್ರಿ ಅಂತ ಅನ್ಕೋಬೇಡ್ರಿ. ಒನ್ನೆ ಮಾಡಕ್ಕೆ ಹೊಂಟಿದ್ನೆ. ನಾವು ಹೋಗೋದು ಒಂದು ಸ್ವಲ್ಪ ಲೇಟ್ ಆಗಿಬಿಡ್ತು, ಎಲ್ಲರೂ ಹೋಗಿಬಿಟ್ಟಿದ್ರು. ಹೀಗಾಗಿ ನಾವು ಸ್ವಲ್ಪ ಲೇಟಾಗೆ ಹೊಂಟಿದ್ದು ನೋಡಿರಿ. ಸ್ವಲ್ಪ ದೂರ ಐತೆ ಅವ್ರ ಮನೆ, ಹೀಗಾಗಿ ಲೇಟಾಯ್ತು ಹೋಗೋದು. ನೋಡಿರಿ ಎಲ್ಲರೂ ಮಾಡಾಕತ್ತಾರ, ಸಜ್ಜು ಮಾಡಿಬಿಟ್ಟಾರ ಎಲ್ಲ. ಅಜ್ಜ ಕುಂತಾರ ನೋಡಿರಿ, ಎಷ್ಟು ವರ್ಷದ ಅಜ್ಜಾರು ನೋಡಿರಿ, ಹೊರಗಡೆ ನೆರಳಿಗೆ ಕುಂತಾರ. ಹಾಂ, ಬಂತು ನೋಡಿರಿ ನೋಡಿರಿ ತೆಂಗಿನ ಗಿಡ ಬಂತು. ಇದಕ್ಕೆ ಎಲ್ಲ ಸೀರೆಗೆ ಸಜ್ಜು ಮಾಡಿಬಿಟ್ಟಾರ ಅಲ್ಲಿಗೆ. ಹೀಗಾಗಿ ನಾನು ಬರೋದು ಲೇಟ್ ಆಗಿರೋದ್ರಿಂದ ಸೀರೆ ಉಡ್ಸೋದು ತೋರಿಸ್ಬೇಕಂತ ಅಂದ್ಕೊಂಡಿದ್ದೆ, ನಿಮಗೇನು ತೋರ್ಸೋದಾಗಲಿಲ್ಲ. ಈಗೆಲ್ಲ ಉಡಿಸಿ ಮಾಲೆ ಗಿಲಿ ಹಾಕ್ಯಾರ ನೋಡಿರಿ. ತೆಂಗಿನ ನೋಡಿರಿ, ಮೊದಲನೇ ಕಾಯಿ ಬಿಡಾಕ ನೋಡಿ ಸ ನಿಂತಿರೋದೆಲ್ಲ ಹತ್ತು ವರ್ಷದ ಗಿಡ ಐತೆ ನೋಡಿರಿ ಇದು. ಮೊದಲೇ ಕಾಯಿ ಬಿಡಾಕತ್ತಿತ್ತು ಅಂತಂದು ಚುನ್ನೆಕಾಯಿಗೆ ಸೀರೆ ಮಾಡಿಬಿಡ್ತಾರೆ ನೋಡಿರಿ. ಹೆಂಗೆ ಒಂದು ಗಿಡ ಫಲ ಕೊಡ್ತೈತೆ ಅಂದ್ರೆ ಎಷ್ಟು ಖುಷಿಯಿಂದ ಇರ್ತೈತೆ ನೋಡಿರಿ. ಹೆಂಗೆ ಅಂತಪ್ಪ ಅಂದ್ರೆ ಅಷ್ಟು ಚಲೋ. ಅದಕ್ಕೆಲ್ಲ ಉಡಿ ಸಾಮಾನು ಹೆಂಗೆ ಸೀರೆ ಸೀರೆಕಾರನ ಹೆಂಗೆ ಮಾಡುತ್ತೆ ಹಾಗೆಲ್ಲ ಮಾಡಕ್ಕೆ ಸಜ್ಜಾಗಿತ್ತು ನೋಡಿರಿ. ಇವರು ಕುರುಬ್ರ ಅಂತ ಅಂದು ಗುಡಿ ಪೂಜಾರಿಕೆ ಮಾಡ್ತಾರೆ. ಅವ್ರಿಗೂ ಅವ್ರನ್ನ ಕರೆಸಿ ಎಲ್ಲ ಪೂಜೆ ಗೀಜೆ ಮಾಡಿದ್ವಿ. ಕುರುಬ್ರ ಕೈಲೇ ಮಾಡಿಸಿದ್ರೆ ಚಲೋ ಅಂತಂದು ಕುರುಬ್ರ ಕೈಲಿ ಮಾಡ್ಸಕತ್ತಾರೆ ನೋಡಿರಿ. ದ್ರಾಕ್ಷಾಯಣಿ ಅಂತಂದು ನಮ್ಮ ಫ್ರೆಂಡ್ ರೀ ಆಕಿ, ಕುರುಬ್ರಾಕಿ. ಇವರು ನೀಲಪ್ಪ ಅಂತಂದು ಅವ್ರ ತೆಂಗಿನ ಗಿಡ ಇದು. ಅವ್ರದ್ದು ತೆಂಗಿನ ಗಿಡ ಫಸ್ಟ್ನೇಕ ಕಾಯಿ ಬಿಡಕತ್ತೈತೆ ಅಂದಕ್ಕೆ ಯಾವ್ಯಾವ ಕಾಯಿ ಬಿಡ್ತಿರ್ತಾವೆ. ಹೀಗಾಗಿ ಉಡಿ ಸಾಮಾನೆಲ್ಲ ಸಜ್ಜು ಮಾಡ್ಕೊಂಡು ಅದಕ್ಕೆಲ್ಲ ಕಟ್ಟಿ ಆರತಿ ಮುತ್ತೈದೆಯರೆಲ್ಲ ಅರ್ಶಿನ ಕುಂಕುಮ ಹಚ್ಕೊಂಡು ಆರತಿ ಮಾಡಿದ್ವಿ ನೋಡಿರಿ. ಗಂಡನ ಹೆಸರು ಹೇಳಾಕಂತಂದು ಜಗಳನೂ ಮಾಡ್ಕೊಂಡ್ವಿ ನಾವು, ನಾ ಹೇಳ ನೀ ಹೇಳ ಅಂತಂದು. ಹೆಣ್ಮಕ್ಳದ್ದು ಗೊತ್ತೈತಲ್ರಿ ನಾಚ್ಕೊಳ್ಳೋ ಸ್ವಭಾವ. ಹೀಗಾಗಿ ಎಲ್ಲ ಆರತಿ ಮಾಡಿ ನಾವೆಲ್ಲ ಗಂಡನ ಹೆಸರು ಹೇಳಿದ್ವಿ ನೋಡಿರಿ. ಇವರು ಕುರುಬರ ಕೈಲೇನ ಪೂಜೆ ಮಾಡ್ಸಕತ್ತಾರ. ಹಂಗೆ ನೂಲು ಅವನ್ನೆಲ್ಲ ಹಾಕಿ ಮಾಡಾಕತ್ತಾಳ ನಮ್ಮ ಫ್ರೆಂಡ್ ದ್ರಾಕ್ಷಾಯಣಿ ಅಂತಂದು. ಪೂಜೆ ಮಾಡಕ್ಕೆ ಅದಕ್ಕೆ ಇದಕ್ಕೆಲ್ಲದಕ್ಕೂ ಕರೆದ್ರಂದ್ರೆ ಬರ್ತಾಳೆ ನೋಡ್ರಿ ಕುರುಬ್ರ ಕುರುಬ್ರ ಅಂತಂದು. ಇವರಿಗೆ ಭಾಳ ಅವ್ರ ಕೈಯಲ್ಲೇ ಮಾಡಿಸಿದ್ರೆ ಚಲೋ ಆಗುತ್ತಂತಂದು ಅವ್ರನ್ನ ಕರೆದಿದ್ರು ನೋಡಿರಿ. ಹುಡುಗರಂತೂ ಓಡಾಡಕತ್ಬಿಟ್ಟಿದ್ದು ಖುಷಿಗೆ. ಉಡಿ ಕಟ್ಟಕತ್ತಾಳೆ ನೋಡಿರಿ ಈಗ. ಉಡಿ ಕಟ್ಟಿ ಪೂಜೆ ಮಾಡಿ ಆರತಿ ಮಾಡಿದ್ರೆ ಮುಗಿದೋಯ್ತು ರೀ. ಗಂಡನ ಹೆಸ್ರು ಹೇಳಾಕಂತ ಆರತಿ ಮಾಡಿದ ಕೂಡ್ಲೇನ ಕೇಳಾಕ ಆಶಾಡ್ಕೊತ ನಿಂತು ಬಿಟ್ಟಿದ್ವಿ. ನಾನೊಂದು ಸಣ್ಣದಾಗಿ ಸೆಲ್ಫಿ ತಕ್ಕೊಂಡು ಈ ಕಡೆ ಬಂದು ನೋಡಿರಿ. ಸೆಲ್ಫಿ ತಗೊಂಡು ಈ ಕಡೆ ಬಂದು ನೋಡ್ರಿ ನಾನೀಗ. ಈಗ ಕಿ ಪೂಜಾರ ಏನು ಮಾಡಕತ್ತಾರಂತಂದ್ರೆ ಐದು ಬಳೆ ತೊಗೊಂಬಂದಿದ್ವಿ. ಬಳೆ ಕಟ್ಟಾಕತ್ತಿದ್ರು. ಬಳೆ ಎಷ್ಟು ಮುತ್ತೈದೆಯರಂದ್ರೆ ಎಷ್ಟೆಲ್ಲ ನೋಡಿರಿ ಹೂ ಬಿತ್ತು, ಬಲ್ಕ ಹೂ ಬಿತ್ತು ಎಷ್ಟು ಚಲೋ ಆಗತ್ತೆ ಅಂತಂದ್ರೆ ಅಷ್ಟು ಚಲೋ ಆಗತ್ತೆ ನೋಡಿರಿ. ಎಲ್ಲ ಸಾಮಾನನ್ನು ಬೇಕು ಹೆಣ್ಮಕ್ಳಿಗೆ, ಒಂದು ಏನಿಲ್ಲ ಅಂದರೂ ಸಾಕಾಗಂಗಿಲ್ಲ, ಎಷ್ಟು ಹಾಕಿದರೂ ಸಾಕಾಗಂಗಿಲ್ಲ. ಅದ್ರಾಗೂ ಮೇನ್ ಅಂದ್ರೆ ಅರ್ಶಿನ ಕುಂಕುಮ ಅಂತಕ್ಕಿಂತ ಸ್ವರ್ಗನ ಯಾವುದೂ ಇಲ್ಲರಿ ನಮ್ಗೆ. ಅಷ್ಟು ಅರ್ಶಿನ ಕುಂಕುಮ ಅಂದ್ರೆ ಅಷ್ಟು ಇಷ್ಟ. ಮುತ್ತೈದೆತನಕ್ಕೆ ಮೊದಲೇ ಬಂಗಾರ ಆಸ್ತಿ ಒಡವೆ ಅಲ್ರಿ, ಅರ್ಶಿನ ಕುಂಕುಮ ಇದ್ರನ ಜಾಸ್ತಿ ಇಷ್ಟ ಆಗತ್ತೆ ನೋಡಿ ಹೆಣ್ಮಕ್ಳಿಗೆ. ಉಡಿ ಉಡಿ ತುಂಬಿಸ್ಕೊಳ್ಳೋದಂದ್ರೆ ಏನು ಹಂಗೆ ಅನ್ರಿ, ಉಡಿ ಪುಣ್ಯ ಮಾಡಿರ್ಬೇಕು, ಉಡಿ ತು ಉಡಿ ಹೇ ಉಡಿಗೆ ಬರ್ರಿ ಅಂತಂದು ಹೇಳ್ತಾರೆ ಕುಂಕುಮ ಹಚ್ಚಿ ಅದು ನಮ್ಗೆ ಬರ್ತೈತೆ ಅಂತಂದು ಮನಿಗೆ ಬಂದು ಕರ್ದು ಹೋಗಿರ್ತಾರಲ್ಲ, ಅಷ್ಟು ಇಷ್ಟ ಆಗತ್ತೆ ನೋಡಿರಿ. ಉಡಿ ತುಂಬ ಜೋರಾಗಿ ಸೀರೆ ಉಟ್ಕೊಂಡು ಚೆಂದಾಗಿ ಹೋಗಿ ಉಡಿ ತುಂಬೋ ಕಾರ್ಯಕ್ರಮ ಇದ್ರೆ ಅಂಕ್ರ ಮಸ್ತ್ ನೋಡಿರಿ. ಇವ್ರು ಭಾಳ ಮಂದಿಗೆ ಲೈನ್ ಕುರುಬ್ರು ಅಂತಂದು ಒಬ್ಬ ಕ ಕುರುಬ್ರು ಅಂತಂದು ಒಬ್ಬರಿಗೆ ಉಡಿ ತುಂಬಿ ನೈವೇದ್ಯ ಮಾಡಕ್ಕೆ ಅವರು ಐನ್ಯಾರಲ್ರಿ ಪೂಜಾರ್ಕೆ ಮಾಡ್ತಾರೆ ಕುರುಬ್ರು ಅಂತಂದು, ಅದಕ್ಕೆ ಅವ್ರಿಗೊಬ್ರಿಗೆ ಉಡಿ ತುಂಬಿದ್ರು. ಉಳ್ಕೆದವರೆಲ್ಲ ಮುತ್ತೈದೆಯರು ಆರತಿ ಮಾಡಿದ್ವಿ, ಗಂಡನ ಹೆಸರು ಹೇಳಿದ್ವಿ. ಈಗ ಊದಿನ ಕಡ್ಡಿ ಬೆಳಗಿ ಆರತಿ ಮಾಡಕ್ಕೆ ನಿಂತಾರ ನೋಡಿರಿ. ದ್ರಾಕ್ಷಾಯಣಿ ಅಂತ ನಮ್ಮ ಫ್ರೆಂಡ್ ಭಾಳ ಕ್ಲೋಸ್ ರೀ ನಮಗಂತೂ, ಭಾಳ ಆಶಾಡ್ತೀವಿ ನಾವು. ಇವ ಒಂದೇ ವಾರ್ಗಿದಾರ ಜಾಸ್ತಿ ಅದೀವಿ ನಾವು ಇಲ್ಲೇ. ಸ್ವಲ್ಪ ಆರತಿ ತಾಟು ಹೊಳ್ಳ ಮಳ್ಳ ಗಾಳಿ ಇತ್ತಲ್ರಿ ಹೊರಗಡೆ. ಎಲ್ಲಾರ ಮನೆ ಮುಂದೆನೂ ತೆಂಗಿನ ಗಿಡನ ಅದಾವೆ ರೀ ಇಲ್ಲಿ. ವರ್ಷಕ್ಕೆ ಒಂದೊಂದು ಎರಡೆರಡು ಮಾಡಿದ್ರೂ ಶಿರಿಕಾರನ ಸಾಕಾಗಂಗಿಲ್ಲ ಅಷ್ಟು. ನಾನು ತೆಂಗಿನ ಗಿಡ ಹಚ್ಚಿನಲ್ರಿ, ಅವು ಮುಂದೆ ಮೂರು ವರ್ಷಕ್ಕೆ ಕಾಯಿ ಬಿಡ್ತಾವೆ ಅಂತ ಹೇಳ್ಯಾರ. ಗೊತ್ತಿಲ್ಲ, ಬಿಟ್ಟಾಗ ನಾನು ನಿಮಗಂತೂ ತೋರಿಸ್ತೀನಿ. ಕ ತೆಂಗಿನಕಾಯಿ ಅಂತೂ ಬಿಟ್ಟರೆ ಎಷ್ಟು ಖುಷಿ ಆಗುತ್ತಂದ್ರೆ ಅಷ್ಟು ಖುಷಿ ಆಗುತ್ತೆ ನೋಡಿರಿ. ಅದ್ರಾಗೂ ನಾವು ಹಚ್ಚಿದ ಗಿಡ ಅಂತಂದ್ರೆ ಮತ್ತು ವರಮಹಾಲಕ್ಷ್ಮಿ ಗಿಡ ಚಿಗುತಿದ್ದಪ್ಪ ಅಂದ್ರೆ ಅಷ್ಟು ಇಷ್ಟ ಆಗತ್ತೆ ನೋಡಿರಿ ಹಚ್ಚಾಕ ನಮ್ಗೆ. ನಾನಂತ ಆಕಿಗೆ ಆಚಾಡಕತ್ತಿದ್ನೆ, ಗಂಡನ ಹೆಸ್ರು ಹೇಳ, ಗಂಡನ ಹೆಸ್ರು ಹೇಳ ಅಂತಂದು ನಾಚ್ಕೊಳಕತ್ತಿದ್ಲು ದ್ರಾಕ್ಷಾಯಣಿ. ಹೇಳ ದ್ರಾಕ್ಷಾಯಣಿ, ಹಿಂಗೆ ಯಾಕೆ ಮಾಡ್ತೀಯ ಅಂತಂದು ಅನ್ನಕತ್ತಿದ್ನೆ. ಅಂತೂ ಇಂತೂ ಗಂಡನ ಹೆಸ್ರು ಒಡಪ ಹಾಕಿ ಹೇಳಿದ್ಲು ನೋಡ್ರಿ ಈಕೆ. ಇನ್ನು ನನ್ನ ಪಾಳೆ ಬಂತು, ನನಗೂ ಹೇಳಂತಂದ್ರೆ ನಾನು ಹೇಳ್ಬೇಕಂತಂದು ಒಂದೆರಡು ಮೂರು ನೆನ್ಪಿಟ್ಕೊಂಡಿದ್ನೆ ರೀ. ಹೇಳ್ಬೇಕಂತಂದು ಭಾಳ ಆಸೆ ಆಗಿತ್ತು, ಆದ್ರೆ ಹೇಳಿಲ್ಲ. ನನ್ನ ಅಂಗಡಿಗೆ ಮಂದಿ ಕರ್ಯಾಕೆ ಬಂದ್ರೆ ಅಂತಂದು ನಾ ದೌಡ್ ದೌಡ್ ಆರತಿ ಮಾಡ್ಕೊಂಡು ಹೋದ್ರಾತಂತಂದು ಮಾಡಿದ್ನೆ. ಅಕ್ಷತೆ ಕಾಳು ಅವನ್ನೆಲ್ಲ ಹಾಕಿ ಕುಂಕುಮ ಗಿಂಕುಮ ಹಚ್ಚಿ ಆರತಿ ಮಾಡಿದ್ದೆ ನೋಡಿರಿ ನಾನು. ನೀಲಪ್ಪ ಕೊಣ್ಣೂರು ಅಂತಂದು ಅವ್ರದ್ದು ಗಿಡ ನೋಡಿರಿ ಇದು.
ಐದು ಆರು ವರ್ಷ ಆಗಿತ್ತು ಗಿಡ ಹಚ್ಚಿ, ಹತ್ತು ವರ್ಷಕ್ಕೆ ಕಾಯಿ ಬಿಡ್ತಾವಂತ ಹೇಳಿದ್ರು. ಅದಕ್ಕಾಗಿ ಬಂದ ಕೂಡ್ಲೇನ ಹಚ್ಚಿದ್ದು. ಎಲ್ಲರ ಮನೆ ಮ್ಯಾಗೂ ಹಂಗೆ ಜಗಲಿ ಮ್ಯಾಗು ಚಿಗ್ತಿದ್ದ ಕಾಯಿ ಎಲ್ಲರೂ ಹಚ್ಚಾರ. ಅಷ್ಟು ಚಂದ ಚಿಗ್ತಾವೆ ನೋಡಿರಿ. ನಮ್ಮ ಹಳ್ಳಿ ವಾತಾವರಣ ಅಂದ್ರೆ ಸ್ವರ್ಗದ ಸಮಾನ ಅಂತಾರೆ. ಅಷ್ಟು ಚಲೋ ವಾತಾವರಣ ಐತೆ ನೋಡಿರಿ ನಮ್ಮೂರಾಗ. ನಾನು ನಮಸ್ಕಾರ ಮಾಡಿ ನಮ್ಮ ದೊಡ್ಡ ದೊಡ್ಡ ಕಾಯಿ ಬಿಡಲಪ್ಪ ಅಂತಂದು ಬೇಡ್ಕೊಂಡೆ. ಎಳ್ನೀರು ಕುಡಿಯಾಕಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ, ಅಷ್ಟು ಹೆಲ್ದಿ ಎಳ್ನೀರು. ಇನ್ನು ಪಳಾರ ಮಾಡಿದ್ರು, ಪಳಾರ ನೈವೇದ್ಯ ಹಾಕಿ ಸೀರೆ ಕಾರ್ನ ಅಂದ್ರೆ ಹೆಂಗಿರ್ತೈತೆ ನೋಡಿರಿ ನಮ್ಮ ಹಳ್ಳಿ ವಾತಾವರಣದೊಳಗೆ. ಆಕಳ ಸೀರೆ ಕಾರ್ನ ಒಂದು ಹಾಕಿದ್ನೆ, ತೆಂಗಿನ ಗಿಡದ ಸೀರೆ ಕಾರ್ನೂ ಒಂದು ಹಾಕೀನಿ. ಏನು ಸೀರೆ ಕಾರ್ನ ಹಾಕ್ತೀರಿ ನೀವು ಅಂತ ಅಂದ್ಕೊಂಡ್ರೇನ್ರಿ? ಹಳ್ಳಿ ವಾತಾವರಣದಾಗಿಂದನು ಹಿಂಗೆ ನೋಡಿರಿ ನಾವೆಲ್ಲ ಮಾಡೋದು ಸೀರೆ ಕಾರ್ನಾನ. ಆಚಾಡ್ಕೊತ ಆಚಾಡ್ಕೊತ ಭಾಳ ನಗಾಕತ್ತಿದ್ವಿ ನಾವು. ಚಹಾ ಚುಮಾರಿ ಮಾಡಿದ್ರು, ತಿಂದು ಕಾಟ ಮನೆ ಕಡೆ ಹೆಪ್ಪ ಹೋಗೋಣ ಅಂತಂದು ಸಜ್ಜಾದ್ವಿ ನೋಡಿರಿ. ಬ್ಯಾಡ ಕುಂದ್ರು ಏನು ಮಾಡ್ತಿ ಅಂತ ಅನ್ನತಿದ್ರು. ಹುಡುಗರೆಲ್ಲ ಆಟ ಆಡಕತ್ತಿದ್ರು. ಒಳಮಳ ಗಾಳಿ ಮಾತ್ರ ಭಾಳ ಬರಾಕತ್ತಿತ್ತು ನೋಡಿರಿ. ಎಲ್ಲ ಮುತ್ತೈದೆಯರು ಆರತಿ ಮಾಡಿ ಚಹಾ ಚುಮಾರಿ ತಿಂದು ಮನೆ ಕಡೆ ಬರಾಕತ್ತೀವಿ ನೋಡಿರಿ. ಮನೆ ಹಿಡ್ಕೊಂಡು ಗಂಡನ ಹೆಸ್ರು ಹೇಳೋದು ಒಂದು ಕೇಳೋದು ಒಂದು ಭಾಳ ಖುಷಿ ನೋಡಿರಿ ನಮ್ಮ ಈ ಕಡೆ.